ನಮಸ್ಕಾರ ಫ್ರೆಂಡ್ಸ್, ಟ್ರೆಂಡಿಂಗ್ ಸ್ಯಾಂಡಲ್ವುಡ್ಗೆ ನಿಮಗೆಲ್ಲ ಸ್ವಾಗತ. ಕನ್ನಡ ಬಿಗ್ ಬಾಸ್ ಸೀಸನ್ ಹನ್ನೆರಡು ಶುರುವಾದ ಮೂರು ವಾರಕ್ಕೆ ಇರೋ ಫಿನಾಲೆಗೆ ಮುಂಚೆ ನಡೆಯೋ ಆಟ ಹೆಮ್ಮಾರಿ ಮಹೋತ್ಸವ ಅಂತ ಬಿಗ್ ಬಾಸ್ ಹೇಳಿದ್ರು. ಕಿಚ್ಚ ಸುದೀಪ್ ಅವರು ಫಿಫ್ಟಿ ಪರ್ಸೆಂಟ್ ಸ್ಪರ್ಧಿಗಳಿಗೆ ಆಗಲೇ ರೀಪ್ಲೇಸ್ಮೆಂಟ್ ರೆಡಿ ಇರ್ಬೋದು, ನನ್ನ ಮಗಂದು ಈ ಸೀಸನ್ ಬೇರೆನೆ ಅಂತ ಹೇಳಿದ್ರು. ಇಷ್ಟೆಲ್ಲ ಹೈಪ್ನಿಂದ ಆದಂಥ ಸೀಸನ್ ಹನ್ನೆರಡರ ಮೊದಲ ಫಿನಾಲೆ ಸಂಪೂರ್ಣವಾಗಿ ತೃಪ್ತಿ ಕೊಡ್ತಾ ಅನ್ನೋ ಪ್ರಶ್ನೆನ ಕೇಳಿದ್ರೆ ವೀಕ್ಷಕರಾಗಿ ಖಂಡಿತ ಇಲ್ಲ ಅಂತಾನೆ ಹೇಳ್ಬಹುದು. ಮೊದಲ ಫಿನಾಲೆಯಿಂದ ಇನ್ನೂ ತುಂಬಾ ನಿರೀಕ್ಷೆಗಳು ಇದ್ವು, ತುಂಬಾ ಟ್ವಿಸ್ಟ್ಗಳನ್ನ ಎಕ್ಸ್ಪೆಕ್ಟ್ ಮಾಡ್ತಾ ಇದ್ವಿ, ಎಸ್ಪೆಷಲಿ ಮಾಸ್ ಎಲಿಮಿನೇಷನ್ ವಿಚಾರದಲ್ಲಿ. ಕಿಚ್ಚ ಅವರು ಫಿಫ್ಟಿ ಪರ್ಸೆಂಟ್ ಸ್ಪರ್ಧಿಗಳು ರೀಪ್ಲೇಸ್ ಆಗಬಹುದು ಅಂತ ಹೇಳಿದ ಕಾರಣ ಕನಿಷ್ಠ ಅಂದರೂ ಐದು ಜನ ಫಿನಾಲೆ ಸಮಯದಲ್ಲಿ ಎಲಿಮಿನೇಟ್ ಆಗಬಹುದು, ಅವ್ರ ಜಾಗದಲ್ಲಿ ಐದು ಜನ ಹೊಸ ಕಂಟೆಸ್ಟೆಂಟ್ಗಳು ಬರ್ಬೋದು, ಅದರಿಂದ ಸೀಸನ್ನಲ್ಲಿನ ಕಾಂಪಿಟೇಷನ್ ಆಗಿರ್ಬೋದು, ಮನರಂಜನೆ ಆಗಿರಬಹುದು ಹೆಚ್ಚಾಗತ್ತೆ ಅಂತ ನಾವು ನಿರೀಕ್ಷೆ ಮಾಡಿದ್ವಿ. ಆದರೆ ಎಲಿಮಿನೇಷನ್ ಆಗಿದ್ದು ಇಬ್ಬರೇ, ಮಂಜು ಭಾಷಿಣಿ ಮತ್ತು ಅಶ್ವಿನಿ ಎಸ್ ಎನ್ ಅವರು. ಸೀಸನ್ನ ಅತ್ಯಂತ ದುರ್ಬಲ ಸ್ಪರ್ಧಿಗಳಾಗಿದ್ದರು ಈ ಇಬ್ಬರು. ಹಾಗಾಗಿ ಇದು ಅಂಥ ದೊಡ್ಡ ಟ್ವಿಸ್ಟ್ ಅಂತ ಏನು ಅನ್ನಿಸ್ಲಿಲ್ಲ. ಇನ್ನು ಗ್ರ್ಯಾಂಡ್ ಫಿನಾಲೆನ ವಿನ್ನರ್ನ ವಿಚಾರಕ್ಕೆ ಬಂದರೆ ಒಬ್ಬ ಡಮ್ಮಿ ಅಥವಾ ಫೇಕ್ ವಿನ್ನರ್ನ ಘೋಷಣೆ ಮಾಡಿದ್ರು. ಅದೇ ರೀತಿ ನಿಜವಾದ ವಿನ್ನರ್ನ ಇಂಡೈರೆಕ್ಟ್ ಆಗಿ ಸೂಚಕವಾಗಿ ಕೂಡ ಅನಾವರಣ ಮಾಡಿದ್ರು. ಫೇಕ್ ವಿನ್ನರ್ನ ವಿಚಾರಕ್ಕೆ ಬಂದರೆ ನಾಲ್ಕು ಜನ ಫೈನಲಿಸ್ಟ್ಗಳಿಗೆ ಒಂದು ಟಾಸ್ಕ್ ಕೊಟ್ಟರು. ಅದರಲ್ಲಿ ಕಾಕ್ರೋಚ್ ಸುಧಿ ಅವರು ಗೆದ್ದರು. ಫಿನಾಲೆ ವಿನ್ನರ್ ಅಂತ ಅನ್ನಿಸ್ಕೊಂಡು ಒಂದು ವಾರ ತಮಗೆ ಅಥವಾ ಬೇರೆಯವರಿಗೆ ಇಮ್ಯುನಿಟಿ ಪಡ್ಕೊಳ್ಳೋ ಅಂಥ ಪವರ್ನ ಗಳಿಸ್ಕೊಂಡ್ರು. ಮೊದಲಿಗೆ ಈ ಫೈನಲಿಸ್ಟ್ಗಳನ್ನ ಸೆಲೆಕ್ಟ್ ಮಾಡಿದ ವಿಧಾನನೇ ಅಷ್ಟು ಸರಿ ಇರಲಿಲ್ಲ. ಜೊತೆಗೆ ಅವ್ರು ಯಾರೂ ಕೂಡ ತಮ್ಮ ಆಟದ ಬಲದಿಂದ ಕೂಡ ಫೈನಲಿಸ್ಟ್ಗಳು ಆಗಿರಲಿಲ್ಲ. ಫಿನಾಲೆ ವೋಟಿಂಗ್ನಲ್ಲೂ ಕೂಡ ಅವರು ಇರಲಿಲ್ಲ. ಹಾಗಾಗಿ ಅವರಲ್ಲಿ ಒಬ್ಬರನ್ನ ಫಿನಾಲೆ ವಿನ್ನರ್ ಅಂತ ಹೇಳೋದು ಯಾವ ದೃಷ್ಟಿಯಿಂದ ಕೂಡ ಸರಿ ಇಲ್ಲದ ವಿಚಾರ. ಅವರಲ್ಲಿ ಒಬ್ಬ ವಿನ್ನರ್ನ ಘೋಷಣೆ ಮಾಡೋದ್ರಲ್ಲಿ ಎರಡು ವಿಚಾರಗಳು ಅಡಗಿದ್ವು. ಮೊದಲನೇದು, ಈ ಮೊದಲ ಮೂರು ವಾರದ ನಿಜವಾದ ವಿನ್ನರ್ ಯಾರು ಅನ್ನೋದನ್ನು ಮುಚ್ಚಿಡೋದು. ಎರಡನೇದು, ಇದು ಗ್ರ್ಯಾಂಡ್ ಫಿನಾಲೆ ಆಗಿರೋ ಕಾರಣ ಒಬ್ಬ ವಿನ್ನರ್ ಅಂತ ಘೋಷಣೆ ಮಾಡೋ ಅನಿವಾರ್ಯತೆ ಇದ್ದಿದ್ದರಿಂದ ಸುಮ್ಮನೆ ಹೆಸರಿಗೆ ಇರೋ ಫೈನಲಿಸ್ಟ್ಗಳಲ್ಲಿ ಯಾರೋ ಒಬ್ಬರನ್ನ ಗೆಲ್ಲಿಸೋ ಹಾಗೆ ಮಾಡಿ ಏನೋ ಒಂದು ಪವರ್ ಕೊಟ್ಟ ಹಾಗೆ ಮಾಡಿ ಮುಗಿಸಿದ್ರು. ಇನ್ನು ಈ ಗ್ರ್ಯಾಂಡ್ ಫಿನಾಲೆಯ ನಿಜವಾದ ವಿನ್ನರ್ನ ಕೂಡ ಇಂಡೈರೆಕ್ಟ್ ಆಗಿ ಅನಾವರಣ ಮಾಡಿದ್ರು. ಅದು ಹೇಗೆ ಅಂದರೆ ಕಿಚ್ಚನ ಚಪ್ಪಾಳೆ ಮೂಲಕ. ಇದು ಈ ಸೀಸನ್ನ ಮೊದಲ ಕಿಚ್ಚನ ಚಪ್ಪಾಳೆ. ಗ್ರ್ಯಾಂಡ್ ಫಿನಾಲೆಯಲ್ಲಿ ಇದನ್ನು ಕೊಟ್ಟಿರೋ ಕಾರಣ ಕಾಮಿಡಿ ಕಿಂಗ್ ಗಿಲ್ಲಿ ನಟ ಅವರು ಈ ಫಿನಾಲೆಯ ಅಘೋಷಿತ ವಿನ್ನರ್ ಅಂತ ಬಹುತೇಕ ಖಚಿತವಾಗಿ ಹೇಳಬಹುದು. ಜೊತೆಗೆ ಕಿಚ್ಚ ಅವರು ಕರ್ನಾಟಕದ ಮ್ಯಾಪ್ನ ಕೆಳಗೆ ಗಿಲ್ಲಿಯ ಫೋಟೋ ಇದೆ ಅಂತ ಹೇಳಿದ್ದು ಕೂಡ ಸೂಚ್ಯವಾಗಿ ಕರ್ನಾಟಕದ ಜನತೆಯ ಮನಸ್ಸನ್ನು ಗಿಲ್ಲಿ ಕದ್ದಿದ್ದಾರೆ ಅನ್ನೋದನ್ನು ಸ್ಪಷ್ಟವಾಗಿ ಸಾರ್ತಾ ಇತ್ತು. ಬಿಗ್ ಬಾಸ್ ಹಿಂದೆಂದೂ ಕಂಡರಿಯದಂತಹ ಸ್ಪಾಂಟೇನಿಯಸ್ ಮತ್ತು ನ್ಯಾಚುರಲ್ ಕಾಮಿಡಿ, ಎಪಿಕ್ ಲೆವೆಲ್ನಲ್ಲಿ ಮಾಡೋ ರೋಸ್ಟಿಂಗ್ಗಳು, ಕ್ಷಣ ಕ್ಷಣಕ್ಕೂ ಉದುರಿಸೋ ಪಂಚ್ ಡೈಲಾಗ್ಗಳು, ಇವುಗಳ ಮೂಲಕ ಗಿಲ್ಲಿ ನಟ ಅವರು ಬಿಗ್ ಬಾಸ್ನ ಇತಿಹಾಸದಲ್ಲೇ ಒಬ್ಬ ಗೋಟ್ ಎಂಟರ್ಟೈನರ್ ಆಗಿ ಹೊರಹೊಮ್ಮಿದ್ದಾರೆ ಅಂತಲೇ ಹೇಳ್ಬೋದು. ಸೀಸನ್ನ ಮೂರನೇ ವಾರದಲ್ಲೇ ಒಬ್ಬ ವಿನ್ನರ್ನ ಡೈರೆಕ್ಟಾಗಿ ಘೋಷಣೆ ಮಾಡಿಬಿಟ್ರೆ ಅದು ಶೋನ ದೃಷ್ಟಿಯಿಂದ ಅಷ್ಟಾಗಿ ಸರಿ ಇರಲ್ಲ. ಜೊತೆಗೆ ಆ ಸ್ಪರ್ಧಿಗೂ ಕೂಡ ಮುಂದೆ ಅದು ಭಾರ ಆಗಿ ಅವರ ಆಟಕ್ಕೆ ಪರಿಣಾಮ ಬೀರಬಹುದು. ಹೀಗಾಗಿ ಈ ರೀತಿ ಇಂಡೈರೆಕ್ಟಾಗಿ ಅವರ ಆಟದಲ್ಲಿ ಮುಂದೆ ಇದ್ದಾರೆ ಅಂತ ತೋರಿಸಿದ್ದು ಒಳ್ಳೆಯ ವಿಚಾರವೇ.
ಈ ಒಂದು ಮೊದಲ ಬಿಗ್ ಬಾಸ್ ಫಿನಾಲೆ ಈ ಒಂದು ಸೀಸನ್ಗೆ ಒಳ್ಳೆ ಪ್ರಚಾರ ಅಂತ ಹೇಳ್ಬೋದೇ ಹೊರತು ನಿಜವಾದ ದೃಷ್ಟಿನಲ್ಲಿ ಇದು ಫಿನಾಲೆ ಆಗಿರಲಿಲ್ಲ. ವೀಕ್ಷಕರು ಕೂಡ ಒಂದು ಸೀಸನ್ಗೆ ಅಡ್ಜಸ್ಟ್ ಆಗೋಕೆ ಹಲವಾರು ವಾರಗಳು ತಗೋತಾರೆ. ಹಾಗಾಗಿ ಮೊದಲ ಮೂರು ವಾರದಲ್ಲಿ ಒಂದು ಫಿನಾಲೆ ರೀತಿ ಮಾಡಿ ಯಾರ್ಯಾರು ಇನ್ನೂ ಈ ಸೀಸನ್ ನೋಡ್ತಾ ಇಲ್ವೋ ಅವರೆಲ್ಲ ಈ ಫಿನಾಲೆ ಕಾರಣಕ್ಕೆ ಮುಂದಿನ ದಿನಗಳಲ್ಲಿ ನೋಡೋ ರೀತಿ ಆಗುತ್ತೆ. ಇರೋ ಕಂಟೆಸ್ಟೆಂಟ್ಗಳಿಗೂ ಕೂಡ ಪ್ರಚಾರ ಆಗಿ ಮುಂದಿನ ವಾರದಲ್ಲಿ ಅವರ ಜನಪ್ರಿಯತೆ ಕೂಡ ಹೆಚ್ಚಿ ಅದು ಸೀಸನ್ನ ಜನಪ್ರಿಯತೆ ಕೂಡ ಹೆಚ್ಚು ಹಾಗೆ ಮಾಡುತ್ತೆ. ಆ ದೃಷ್ಟಿಯಿಂದ ಈ ಮೂರನೇ ವಾರದ ಫಿನಾಲೆ ಒಂದು ಒಳ್ಳೆ ಸ್ಟ್ರಾಟಜಿಕ್ ಮೂವ್ ಅಂತಾನೆ ಹೇಳಬಹುದು. ನೋಡೋಣ ಇವತ್ತಿನ ಸಂಡೇ ಎಪಿಸೋಡ್ನಲ್ಲಿ ಯಾವ ಯಾವ ರೀತಿಯ ಹೊಸ ವೈಲ್ಡ್ ಕಾರ್ಡ್ ಸ್ಪರ್ಧಿಗಳು ಮನೆಗೆ ಎಂಟ್ರಿ ಕೊಟ್ಟು ಮನೆಯ ಡೈನಮಿಕ್ಸ್ನ ಯಾವ ರೀತಿ ಬದಲಾವಣೆ ಮಾಡ್ತಾರೆ ಅಂತ. ಮುಂದಿನ ವಿಡಿಯೋದಲ್ಲಿ ಸಿಗೋವರೆಗೂ ಬಾಯ್ ಫ್ರೆಂಡ್ಸ್.